ಇದೀಗ ಎಲ್ಲೆಡೆ ಮಾವಿನ ಸೀಸನ್ ಆರಂಭಗೊಂಡಿದೆ. ಖಾಸಗಿ ಜಮೀನುಗಳ ಒಳಗಿರುವ ಮಾವಿನ ಮರಗಳು ಮತ್ತು ರಸ್ತೆ ಬದಿಯಲ್ಲಿರುವ ಮಾವಿನ ಮರಗಳು ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಹೂ ಬಿಟ್ಟಿದ್ದು ಮಾವಿನ ಮಿಡಿಗಳು ಆಗಲಾರಂಭಿಸಿವೆ. ಖಾಸಗಿಯವರು ತಮ್ಮ ಮಾವಿನ ಮರಗಳ ಕಾಯಿಗಳನ್ನು ತಮಗೆ ಬೇಕಾದ ರೀತಿಯಲ್ಲಿ ಬಳಕೆ ಮಾಡ್ತಾರೆ. ರಸ್ತೆ ಬದಿಯ ಮರಗಳ ಮಾವಿನ ಕಾಯಿಗಳ ಬಗ್ಗೆ ಅರಣ್ಯ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆ ಟೆಂಡರ್ ಕರೆದು ವಿಲೇವಾರಿ ಮಾಡುವುದು ಸಾಮಾನ್ಯ. ಆದ್ರೆ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈ ವ್ಯವಸ್ಥೆಗೆ ಶಾಸಕ ಅಶೋಕ್ ಬ್ರೇಕ್ ಹಾಕಿದ್ದಾರೆ. ರಸ್ತೆ ಬದಿಯಲ್ಲಿರುವ ಮಾವಿನ ಮರಗಳನ್ನ ಯಾವುದೇ ಕಾರಣಕ್ಕೂ ಹರಾಜು ಹಾಕಬಾರದು ಅಂತ ಅರಣ್ಯ ಇಲಾಖೆಗೆ ಸೂಚನೆ ನೀಡಿದ್ದಾರೆ. ಸರ್ಕಾರಿ ಜಾಗದಲ್ಲಿರುವ ಮಾವಿನ ಮರಗಳಲ್ಲಿರುವ ಮಾವುಗಳು ಹಕ್ಕಿಗಳಿಗೆ ಮತ್ತು ಸಾರ್ವಜನಿಕರು ಉಪಯೋಗಿಸಲು ಅವಕಾಶವನ್ನ ಕಲ್ಪಿಸಿದ್ದಾರೆ. ಈ ಹಿಂದೆ ಹರಾಜು ಪಡೆದಿದ್ದ ಮಂದಿ ರಸ್ತೆ ಬದಿಯ ಮಾವಿನ ಮರಗಳಲ್ಲಿ ಮಾವಿನ ಮಿಡಿ ಆದ ತಕ್ಷಣವೇ ಅವುಗಳನ್ನೆಲ್ಲ ಕೊಯ್ದು ಮಾರಾಟ ಮಾಡ್ತಾ ಇದ್ರು. ಇದರಿಂದ ಮಾವಿನ ಮರದಲ್ಲಿ ಮಾವಿನ ಹಣ್ಣು ಹಾಕೋದೇ ತಪ್ಪಿದಂತಾಗಿತ್ತು. ಮರಗಳಲ್ಲಿ ಹಣ್ಣು ಆಗಲು ಕಾಯಿಗಳೇ ಇಲ್ಲದ ಕಾರಣ ಹಕ್ಕಿಗಳಿಗೆ ತಿನ್ನಲು ಮತ್ತು ಆ ಮರದ ವಂಶಾಭಿವೃದ್ಧಿಗೂ ಪ್ರಕ್ರಿಯೆ ಉಳುವಾಗ್ತಾ ಇತ್ತು. ಹಕ್ಕಿಗಳು ಹಣ್ಣನ್ನು ತಿಂದು ಅದರ ಬೀಜವನ್ನ ಬೇರೊಂದು ಕಡೆ ಎಸೆಯೋದ್ರಿಂದ ಆ ಬೀಜಗಳು ಮೊಳಕೆ ಹಿಡಿದು ಮರ ಆಗ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕಾಡುಗಳಲ್ಲಿ ಮತ್ತು ಖಾಲಿ ಜಾಗಗಳಲ್ಲಿ ಕೇವಲ ಅಕೇಶಿಯ ಮರಗಳು ಮಾತ್ರ ಬೆಳೆಯಲು ಈ ವ್ಯವಸ್ಥೆ ಪರೋಕ್ಷವಾಗಿ ಕಾರಣ ಆಗಿತ್ತು. ಶಾಸಕರ ಈ ಹೊಸ ಆಲೋಚನೆ ಮುಂದಿನ ದಿನಗಳಲ್ಲಿ ಸ್ಥಳೀಯ ಮಾವಿನ ತಳಿಗಳ ಅಭಿವೃದ್ಧಿಗೆ ಮತ್ತು ಮರಗಳ ಬುಡದಲ್ಲಿ ಮಕ್ಕಳ ಆಟದ ಪುನರಾರಂಭಕ್ಕೂ ಪೂರಕವಾಗಲಿದೆ ಅಂತ ಭಾವಿಸಲಾಗಿದೆ.
ರಸ್ತೆ ಬದಿಯಲ್ಲಿ ಮತ್ತು ಸರ್ಕಾರಿ ಜಾಗದಲ್ಲಿರುವಂಥ ಈ ಮಾವಿನ ಮರ, ಹಲಸಿನ ಮರ, ನೇರಳೆ ಮರ ಮತ್ತು ಪುನರ್ಪುಳಿ ಅಂತ ಎಲ್ಲ ಬರ್ತದೆ. ಜನ ಏನು ಮಾಡ್ತಾರೆ, ಇದನ್ನೊಂದು ಕಡಿಮೆ ಒಂದು 40,000 30,000ಕ್ಕೆ ಇಡೀ ಒಂದು ಕಡೆ ಆಕ್ಷನಲ್ಲಿ ತಗೊಂಡು ಆಕ್ಷನ್ ಮಾಡುವಂಥ ಪ್ರಕ್ರಿಯೆ ಸರ್ಕಾರದ ಹಿಂದಿನಿಂದ. ಇದು ತಪ್ಪು ಅಂತ ನಾನು ಹೇಳೋದು. ಈ ಮಾವಿನ ಮರದಲ್ಲಿ ಆಗುವಂಥ ಈ ಮಿಡಿ ಏನಿದೆ, ಇದನ್ನು ಕೊಯ್ಯುವ ಒಂದು ಕೆಲಸದಲ್ಲಿ ಇಡೀ ಮಾವಿನ ಮರದ ಗೆಲ್ಲನ್ನೇ ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ. ಇದು ಯಾರಿಗೆ ಇದ್ದದ್ದು? ಇದು ಮಕ್ಕಳಿಗೆ, ಸಾರ್ವಜನಿಕರಿಗೆ, ಪಕ್ಷಿಗೆ, ಪ್ರಾಣಿಗೆ, ಬಾವಳಿ, ಬೆರು, ಎಷ್ಟು ಪಕ್ಷಿಗಳು ಇದನ್ನು ತಿಂದು ಬದುಕ್ತವೆ. ಅದೆಲ್ಲಿ ಹೋಗುವುದು ತಿನ್ನಲಿಕ್ಕೆ? ಅದಕ್ಕೆ ಬಾಯಿ ಬರುವುದಿಲ್ಲ, ಅದಕ್ಕೆ ಕುಡಿಲಿಕ್ಕೆ ನೀರು ಸರಿ ಸಿಗುವಂಥ ವ್ಯವಸ್ಥೆಗಳು ಇಲ್ಲ. ಪಕ್ಷಿಗಳು ಎಲ್ಲಿದೆ ನಮ್ಮ ಹತ್ರ? ಕಡಿಮೆ ಆಗ್ತಾ ಇದೆ. ಈ ಮೊಳ ಅಂತ ಒಂದು ಚಿಕ್ಕದಿತ್ತು, ಚಿಕ್ಕ ಪ್ರಾಣಿ, ಎಲ್ಲಿದೆ? ಭಾರಿ ಕಡಿಮೆ, ನೋಡಲಿಕ್ಕೆ ಸಿಗುವುದಿಲ್ಲ, ಅದಕ್ಕೆ ಆಹಾರನೇ ಇಲ್ಲ. ಅದಕ್ಕಾಗಿ ನಾನು ಹೇಳುವಂಥದ್ದು, ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಟ್ಟಿದ್ದೀನಿ, ಯಾರಾದರೂ ಆಕ್ಷನ್ ಮಾಡಿದರೆ, ಯಾರಾದರೂ ಸರ್ಕಾರಿ ಜಾಗದಲ್ಲಿರುವಂಥ ಮಾವಿನ ಮಿಡಿಯನ್ನು ಕೊಯ್ದರೆ ಅವರ ಮೇಲೆ ಕೇಸ್ ಬುಕ್ ಮಾಡ್ತೀವಿ, ಅವರನ್ನು ಒಳಗೆ ಕೂರಿಸುವಂಥ ಕೆಲಸವನ್ನು ಮಾಡ್ತೀವಿ. ಇದು ನಮಗೆ ಮಕ್ಕಳಿಗೆ ಸಿಗಬೇಕು, ಸಾರ್ವಜನಿಕರಿಗೆ ಸಿಗಬೇಕು, ಪ್ರಾಣಿ ಪಕ್ಷಿಗಳಿಗೆ ಸಿಗಬೇಕು. ರಸ್ತೆ ಬದಿಯಲ್ಲಿರುವಂಥ ಸರ್ಕಾರಿ ಜಾಗದಲ್ಲಿರುವಂಥ ಗಿಡಗಳು ನಾಶ ಆಗಬಾರ್ದು. ಒಂದು ವರ್ಷ ಬೆಲೆ ಬಂದರೆ 3 ವರ್ಷ ಇಲ್ಲ. ಯಾಕಂತ ಹೇಳಿದ್ರೆ ಇದನ್ನೆಲ್ಲ ಕಟ್ ಮಾಡಿ ಆಯ್ತು, ಅವರು ಕೊಯ್ಯುವ ನಿಮಿಷದಲ್ಲಿ ಎಲ್ಲ ಕಟ್ ಮಾಡ್ತಾರೆ. ಅದಕ್ಕೆ ಈಗ 2 ವರ್ಷದಿಂದ ಯಾವುದೇ ಮಿಡಿಯನ್ನು ಕೊಯ್ಯುವುದಿಲ್ಲ. ನೀವು ನೋಡ್ಬೋದು ಈಗ ಮಾವಿನ ಗಿಡದಲ್ಲಿ ಯಾವ ರೀತಿ ಹೂ ಬಂದಿದೆ, ಅದನ್ನು ನೋಡುವಾಗ ಅದಕ್ಕಿಂತ ಹಾಕುವಂಥ ಸಂತೋಷ ಬೇರೆ ಇಲ್ಲ. ನೀವು ರಸ್ತೆಯಲ್ಲಿ ಹೋಗುವ ನೋಡಿ, ಇದು ಏನಂತ ಹೇಳಿದ್ರೆ ನಾವು 2 ವರ್ಷದಿಂದ ಯಾವುದೇ ಮಿಡಿಯನ್ನು ಕೊಯ್ಯುವುದಿಲ್ಲ.
ಅದೆಲ್ಲ ಗಿಡ ಹಾಗೇನೇ ಇದೆ, ಒಳ್ಳೆ ಬೆಳೆ ಬಂದಿದೆ. ಇದಕ್ಕೆ ಸಾರ್ವಜನಿಕರಿಂದ ಕೂಡ ಸಹಾಯವನ್ನು ಕೇಳ್ತೇವೆ.